ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ತುಳಸಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು, ತುಳಸಿ ತೀರ್ಥವನ್ನು ಹೇಗೆ ತಗೋಬೇಕು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಸ್ನೇಹಿತರೆ, ಬೆಳಗ್ಗೆ 5:30 ಆಗಿದೆ. ನಾನು ದೇವ್ರ ಕಟ್ಟೆ ಎಲ್ಲ ಸಾರಿಸ್ಕೊಂಡು ರಂಗೋಲಿ ಹಾಕ್ಕೊಂಡು ತುಳಸಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಮೊದಲಿಗೆ ನಾವು ಹಿಂದಿನ ದಿನ ಏರಿಸಿರುವಂತಹ ಹೂವು ಎಲ್ಲ ತೆಗೆದುಬಿಡಬೇಕು. ತೆಗೆದುಬಿಟ್ಟು ತುಳಸಿಯನ್ನು ನೀಟಾಗಿ ಹೀಗೆ ತೊಳಿಬೇಕು. ನೀರು ಹಾಕಿ ಸ್ವಲ್ಪ ನೀವು ದೊಡ್ಡ ಪಾತ್ರೆಯಲ್ಲಿ ಅಥವಾ ಗಿಂಡಿಯಲ್ಲಿ ನೀರನ್ನು ತೊಗೊಂಡು ಬಂದು ತುಳಸಿ ಗಿಡದಲ್ಲಿ ಹಾಕಬೇಕು. ಮುಂಚೆನೇ ನೀರು ಹಾಕಿದರೆ ಅಷ್ಟೊಂದೇನು ಬೇಕಾಗೋದಿಲ್ಲ. ನೋಡಿರಿ, ಹೀಗೆ ನೀಟಾಗಿ ತುಳಸಿ ಮುಖವಾಡ ಇದ್ದರೆ ತೊಳ್ಕೊಳ್ರಿ, ಇಲ್ಲಾಂದರೆ ತುಳಸಿಗೇನೆ ಅರಿಶಿನ ಕುಂಕುಮ ಹಚ್ಚಿರ್ತೀರಲ್ವ, ತೊಳ್ಕೊಳ್ಳಿ. ಈಗ ನೋಡಿರಿ, ಕೃಷ್ಣನನ್ನು ಒಳಗಡೆ ಇಟ್ಟಿರಬೇಕು ಅಂತ ಈಗಾಗಲೇ ನಿಮಗೆ ತುಂಬ ಸಲ ಹೇಳಿದ್ದೀನಿ ನಾನು. ಕೃಷ್ಣ ಇಲ್ಲದೇ ತುಳಸಿ ಪೂಜೆಯನ್ನು ಮಾಡ್ಕೋಬಾರ್ದು. ಈಗ ನಾನು ನೀಟಾಗಿ ತುಳಸಿಯನ್ನೆಲ್ಲ ತೊಳೆದಿದ್ದೀನಿ. ಅರಿಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಳೋಣ. ತುಳಸಿ ಸ್ತೋತ್ರವನ್ನು ಹೇಳ್ಕೋಬೇಕು. ಈಗಾಗಲೇ ನಾನು ತುಂಬ ತುಳಸಿ ಸ್ತೋತ್ರಗಳನ್ನು ಹೇಳ್ಕೊಟ್ಟಿದ್ದೀನಿ. ಶ್ರೀಮಂತಿನಿ ಸ್ತೋತ್ರವನ್ನು ಹೇಳ್ಕೊಬೋದು, ಅಥವಾ ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ ಅದನ್ನು ಸಹ ಹೇಳ್ಕೊಬೋದು. ಹೀಗೆ ಸ್ತೋತ್ರಗಳು ಮಂತ್ರಗಳನ್ನು ಹೇಳ್ಕೊತ ನಾವು ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ಮುಖ್ಯವಾದ ಒಂದು ಬೇರಿರುತ್ತಲ್ವ ತುಳಸಿಯ ಕಾಂಡ, ಅದಕ್ಕೆ ನೀವು ಅರಿಶಿನ ಕುಂಕುಮ ಹಚ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ಹೂವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರವನ್ನು ಶುಕ್ರವಾರ, ಮಂಗಳವಾರ, ಹಬ್ಬದ ದಿನಗಳಲ್ಲಿ ಏರಿಸ್ಕೋಬೋದು. ದಿನನಿತ್ಯ ಏರಿಸೋರು ಸಹ ಗೆಜ್ಜೆ ವಸ್ತ್ರವನ್ನು ಏರಿಸ್ಕೋಬೋದು. ಈಗ ತುಳಸಿ ಪೂಜೆ ಮಾಡಿಕೊಂಡೆ. ಈಗ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿಕೊಂಡಾದಮೇಲೆ ನಾವು ತುಳಸಿ ತೀರ್ಥವನ್ನು ಹೇಗೆ ತಗೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಂತೆ. ನೋಡಿರಿ, ಈಗ ತುಳಸಿ ತೀರ್ಥವನ್ನು ತಗೊಳ್ಳೋದು ಹೀಗೆ. ತುಳಸಿ ದಳ ಬಂದಿರುತ್ತಲ್ವ, 3 ದಳಗಳು, 4 ದಳಗಳು, ಈ ಥರ ದಳ ಬಂದಿರುತ್ತಲ್ಲ, ಆ ದಳವನ್ನು ಹೀಗೆ ಹಿಡ್ಕೋಬೇಕು ಕೈಯಲ್ಲಿ. ತುಂಬ ಗಟ್ಟಿಯಾಗಿ ಹಿಡ್ಕೊಂಡು ಅದನ್ನು ಉಜ್ಜೋದು, ತುಳಸಿಯನ್ನು ಕೀಳೋದು, ತುಳಸಿ ದಳವನ್ನು ಉದುರಿಸೋದು, ಆ ಥರ ಎಲ್ಲ ಮಾಡಬಾರ್ದು. ಸುಮ್ಮನೆ ಹೀಗೆ ಕೈಯಲ್ಲಿ ದಳವನ್ನು ಹಿಡ್ಕೊಂಡು ನೀರನ್ನು ಹಾಕಬೇಕು ಕೈಗೆ. ನೋಡಿರಿ, ಹೀಗೆ ಹಾಕ್ತಾಯಿದ್ರೆ ತುಳಸಿ ಮೇಲಿಂದ ನೀರು ಬೀಳಬೇಕು, ಅದು ತೀರ್ಥ ಆಗುತ್ತೆ. ನೋಡಿರಿ, ಹೀಗೆ ಕೈಯಲ್ಲಿ ಹಿಡ್ಕೊಂಡು ನೀವು 3 ಬಾರಿ ತುಳಸಿ ತೀರ್ಥವನ್ನು ತಗೋಬೇಕು. ಏಕಾದಶಿ ದಿವಸ 1 ಬಾರಿ ತಗೋಬೇಕು, ಮಿಕ್ಕಿದ ದಿನಗಳಲ್ಲಿ 3 ಬಾರಿ ತುಳಸಿ ತೀರ್ಥವನ್ನು ತಗೋಬೇಕು. ಆಮೇಲೆ ತುಳಸಿಯ ಬುಡದಲ್ಲಿ ನೀರನ್ನು ಹಾಕೊಂಡು ಅದನ್ನು ತಲೆಗೆ ಚುಮುಕ್ಸ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಮೃತ್ತಿಕೆಯನ್ನು ತಗೊಂಡು ಹಣೆಗೆ ಅಥವಾ ಕಣ್ಣುಗಳಿಗೆ ಇಟ್ಕೋಬೋದು.
ಆಮೇಲೆ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು ಗಲ್ಲಕ್ಕೆ ಮತ್ತು ಹಣೆಗೆ, ಆಮೇಲೆ ಮಾಂಗಲ್ಯಗಳಿಗೂ ಅರಿಶಿನ ಕುಂಕುಮವನ್ನು ಹಚ್ಕೋಬೇಕು ತುಳಸಿಯ ಪ್ರಸಾದ ಅಂತ. ಹೀಗೆ ನಾವು ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ಕೃಷ್ಣನಿಗೂ ಸಹ ನೀರನ್ನು ಹಾಕಿ ತೊಳೆದಿಟ್ಟು ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಇದಿಷ್ಟು ತುಳಸಿ ಪೂಜೆ ಮಾಡ್ಕೊಳ್ಳುವಂತಹ ಸಿಂಪಲ್ ವಿಧಾನ. ದೀಪವನ್ನು ಹಚ್ಚಿಡಬೇಕು. ಏನಾದರೂ ಸಕ್ಕರೆ ಅಥವಾ ಬೆಲ್ಲ ನೈವೇದ್ಯ ಮಾಡ್ಬೋದು ತುಳಸಿಗೆ, ಹಣ್ಣಿದ್ರೆ ಹಣ್ಣು ನೈವೇದ್ಯ ಮಾಡ್ಬೋದು. ದಿನನಿತ್ಯ ಹೀಗೆ ಸಿಂಪಲ್ಲಾಗಿ ನಾವು ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. 5 ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ಇದಿಷ್ಟು ತುಳಸಿ ಪೂಜೆ ಮಾಡ್ಕೊಂಡ್ಮೇಲೆ ನೀವು ಹೊಸ್ತಿಲು ಪೂಜೆಯನ್ನು ಮಾಡಿಕೊಂಡು ಒಳಗಡೆ ಹೋಗಬೇಕು. ಸ್ನೇಹಿತರೆ, ಹೊಸ್ತಿಲು ಪೂಜೆ ಮಾಡುವಾಗ ಸರಸಿಜ ನಿಲಯೇ ಸರೋಜ ಹಸ್ತೆ ಧವಲತಮಾಂಶುಕ ಗಂಧಮಾಲ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ
ಪ್ರಸೀದ ಮಹ್ಯಂ ಅಂತ ಹೇಳ್ಕೊತ ನೀವು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ಮಂತ್ರಾಕ್ಷತೆ ಕಾಳನ್ನು ಏರಿಸಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡಿಕೊಂಡು ನಮಸ್ಕಾರವನ್ನು ಮಾಡಿಕೊಂಡು ಒಳಗಡೆ ಹೋಗಬೇಕು.
ಇದಿಷ್ಟ ಆದಮೇಲೆ ನೋಡಿರಿ, ಎಲ್ಲ ರಂಗೋಲಿ ಹಾಕ್ಕೊಂಡು ಇವತ್ತಿನ ದಿನದ ಧನುರ್ಮಾಸದ ಪೂಜೆ ನಂದು ಮುಗಿದಿದೆ. ಹೂವೆಲ್ಲ ಏರಿಸ್ಕೊಂಡು ಬೇರೆ ರಂಗೋಲಿ ಹಾಕಿದ್ದೀನಿ, ನಿನ್ನೆ ಹಾಕಿದ್ದೆಲ್ಲ ತೆಗೆದುಬಿಟ್ಟು. ತುಳಸಿ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು, ತುಳಸಿ ತೀರ್ಥವನ್ನು ಹೇಗೆ ತೊಗೋಬೇಕು ಅಂತ ನಿಮಗೆಲ್ಲ ತೋರಿಸ್ಕೊಟ್ಟೆ. ತುಂಬ ಸಿಂಪಲ್ ಸ್ನೇಹಿತರೆ, ತುಂಬ ಬೇಗನೆ ನಾವು ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಆರತಿ ಮಾಡಿಬಿಟ್ಟು ದೇವರಿಗೆ ಆಮೇಲೆ ನೀವು ತುಳಸಿಗೆ ಹೊರಗಡೆ ಹೋಗಿ ಆರತಿ ಮಾಡಿಕೊಂಡು ಹೊಸ್ತಲಿಗೂ ಸಹ ಆರತಿ ಮಾಡಿಕೊಂಡು ಬರೋದು. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.